ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ bengaluru. ವೀಕ್ಷಕರು, ಇವತ್ತಿನ ಸಂಚಿಕೆಯಲ್ಲಿ ಬಿಸಿನೀರಿನ ಸ್ನಾನದ ಉಪಯೋಗಗಳೇನು ಮತ್ತು ಅದರ ಸೈಡ್ ಎಫೆಕ್ಟ್ಗಳೇನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಬಿಸಿನೀರನ್ನು ಉಪಯೋಗಿಸೋದ್ರಿಂದ ಒಳ್ಳೆಯದು ಆಗ್ತದೆ, ದೇಹಕ್ಕೆ ಅಪಾಯಕಾರಿಯಾಗೂ ಕೂಡ ಕೆಲಸ ಮಾಡ್ತದೆ. ಆದರೆ ಉಪಯೋಗಿಸುವ ಆ ಬಿಸಿನೀರು ಎಷ್ಟಿರಬೇಕು, ಹೇಗಿರಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಮೊದಲನೇದಾಗಿ ಬಿಸಿನೀರನ್ನ ಉಪಯೋಗಿಸೋದ್ರಿಂದ, ಬಿಸಿನೀರಿನ ಸ್ನಾನವನ್ನು ಮಾಡೋದ್ರಿಂದ ಏನೆಲ್ಲ ನಮಗೆ ಒಳ್ಳೆಯದಾಗ್ತದೆ, ಏನು ಆರೋಗ್ಯದ ಲಾಭಗಳು ಸಿಗ್ತವೆ ಅನ್ನೋದನ್ನು ನೋಡೋಣ. ಸಹಜವಾಗಿ ಬಿಸಿನೀರಿನ ಸ್ನಾನ ಮಾಡುವಂಥದ್ದು ತುಂಬ ಜನಕ್ಕೆ ಇಷ್ಟ ಆಗುವಂಥ ವಿಷಯ. ತುಂಬ ಜನ ಬಿಸಿನೀರಿನ ಸ್ನಾನವನ್ನು ಇಷ್ಟಪಡ್ತಾರೆ. ಇನ್ನು ಈ ಚಳಿಗಾಲದಲ್ಲಿ, ಮಳೆಗಾಲದಲ್ಲಂತೂ ಬಿಸಿನೀರಿನ ಸ್ನಾನ ತುಂಬ ದೇಹಕ್ಕೆ ಮುದವನ್ನು ನೀಡ್ತದೆ. ಬಿಸಿನೀರಿನ ಸ್ನಾನವನ್ನು ಮಾಡೋದ್ರಿಂದ ನಮಗೆ ಮಾನಸಿಕವಾಗಿ ರಿಲ್ಯಾಕ್ಸೇಷನ್ ಸಿಗ್ತದೆ. ತುಂಬ ಸ್ಟ್ರೆಸ್ಸು, ಟೆನ್ಷನ್ ಆದವಾಗ ನೀವು ನೋಡಿ, ತುಂಬ ಹೊರಗಡೆಯಿಂದ ತುಂಬ ಗಡಿಬಿಡಿಯಲ್ಲಿ ಬಂದವಾಗ, ತುಂಬ ಸುಸ್ತಾಗಿ ಬಂದವಾಗ, ಟೆನ್ಷನಿಂದ ಬಂದಾಗ ಸ್ನಾನ ಮಾಡಿದ ತಕ್ಷಣ ಒಂಥರ ಏನೋ ರಿಲ್ಯಾಕ್ಸ್ ಅನಿಸುತ್ತೆ. ಕಾರಣ ಏನಂತ ಹೇಳಿದ್ರೆ, ಇದು ನಮ್ಮ ದೇಹದ ನರಮಂಡಲದ ವ್ಯವಸ್ಥೆಯ ಮೇಲೆ ಪರಿಣಾಮವನ್ನು ಬೀರ್ತದೆ. ಉಗುರು ಬೆಚ್ಚಗಿನ ನೀರನ್ನು ಸ್ನಾನ ಮಾಡೋದ್ರಿಂದ ಏನಾಗ್ತದೆ, ನಮ್ಮ ನರಮಂಡಲ ವ್ಯವಸ್ಥೆಗೆ ಒಂದು ರಿಲ್ಯಾಕ್ಸೇಷನ್ ಸಿಗ್ತದೆ. ಮತ್ತು ಮುಂದೆ ಕೆಲಸ ಮಾಡಲಿಕ್ಕೆ ಅದೇನಾಗ್ತದೆ, ನಮಗೆ ಶಕ್ತಿಯನ್ನು ತುಂಬ್ತದೆ. ಹೀಗಾಗಿ ನಾವು ಉಗುರು ಬೆಚ್ಚಗಿನ ನೀರನ್ನು ಸ್ನಾನ ಮಾಡುವಂಥದ್ದು ರೂಢಿಯಲ್ಲಿ ಇಟ್ಕೊಳ್ಬೇಕು. ಇನ್ನು ಇದರ ಜೊತೆಗೆ ಏನು ಮಾಡ್ತದೆ, ಮಾನಸಿಕ ನೆಮ್ಮದಿ ಹೆಚ್ಚಿಸ್ತದೆ. ಸಹಜವಾಗಿ ನಮ್ಗೆ ರಿಲ್ಯಾಕ್ಸೇಷನ್ ಆಯಿತು ಅಂತ ಹೇಳಿದ್ರೆ ಮಾನಸಿಕವಾಗಿ ನಮಗೆ ನೆಮ್ಮದಿ ಹೆಚ್ಚಾಗುವಂಥದ್ದು ಸಹಜ. ಹೀಗಾಗಿ ಮಾನಸಿಕ ನೆಮ್ಮದಿಯನ್ನು ಹೆಚ್ಚಿಸಲಿಕ್ಕೆ ಈ ಬಿಸಿನೀರಿನ ಸ್ನಾನ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇನ್ನು ಈ ನ್ಯಾಚುರೋಪತಿ ಟ್ರೀಟ್ಮೆಂಟಲ್ಲಿ, ವಾಟರ್ ಥೆರಪಿಯಲ್ಲಿ ಏನು ಮಾಡ್ತೀವಿ, ಬಿಸಿನೀರಿನ ಸ್ನಾನವನ್ನು ಮಾಡುವಂಥದ್ದು, ಬಾತ್ ಟಬ್ಬಲ್ಲಿ ಸ್ನಾನ ಮಾಡುವಂಥದ್ದು, ಈ ಥರ ಹಲವಾರು ಪದ್ಧತಿಗಳಿದೆ. ಇದು ಏನು ಮಾಡ್ತದೆ ಅಂತ ಹೇಳಿದ್ರೆ ದೇಹದಲ್ಲಿರುವಂತಹ ಟಾಕ್ಸಿನನ್ನು ಹೊರಹಾಕ್ಲಿಕ್ಕೆ ಸಹಾಯ ಮಾಡ್ತದೆ. ಹೀಗಾಗಿ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ನಾನವನ್ನು ಮಾಡೋದನ್ನು ರೂಢಿ ಇಟ್ಕೊಳ್ಳೋದು. ದಿನಕ್ಕೆ ಕನಿಷ್ಠ ಪಕ್ಷ ಒಂದು 2 ಸಾರಿ ಸ್ನಾನ ಮಾಡೋದ್ರಿಂದ ಏನಾಗ್ತದೆ, ದೇಹದಲ್ಲಿರುವಂತಹ ಟಾಕ್ಸಿನ್ ಹೊರಗಡೆ ಹೋಗ್ತದೆ. ದೇಹದ ಮೇಲಿರುವಂತಹ ಈ ಗಲೀಜು ಹೋಗೋದ್ರ ಜೊತೆಗೆ ಏನಾಗ್ತದೆ, ದೇಹದ ಒಳಗಿನ ಟಾಕ್ಸಿನನ್ನು ಇದು ಹೊರ ಹಾಕ್ತದೆ. ಹೀಗಾಗಿ ಈ ಬಾತ್ ಟಬ್ ಒಂದು ವಿಧಾನ ನಮ್ಮಲ್ಲಿ ರೂಢಿಯಲ್ಲಿದೆ. ನೀವೇನು ಮಾಡಬೇಕು, ಒಂದು ಟಬ್ಬಲ್ಲಿ ನೀರು ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಹೊತ್ತು ಕೂಡೋದ್ರಿಂದ ಏನಾಗ್ತದೆ, ದೇಹದಲ್ಲಿರುವಂಥ ಟಾಕ್ಸಿನ್ ಎಲ್ಲವನ್ನು ನೀರು ಹೀರ್ಕೊಳ್ತದೆ. ಇದರಿಂದ ಏನಾಗ್ತದೆ, ದೇಹದಲ್ಲಿರುವಂಥ ಟಾಕ್ಸಿನ್ ಹೊರಗಡೆ ಬರ್ತದೆ. ಹೀಗಾಗಿ ನದಿ ನೀರಲ್ಲಿ ಸ್ನಾನ ಮಾಡುವಂಥದ್ದು, ಕೆರೆ ನೀರಲ್ಲಿ ಸ್ನಾನ ಮಾಡುವಂಥದ್ದು, ಈಜುವಂಥದ್ದು, ಈ ಬಾವಿಗಳಲ್ಲಿ ಈಜುವಂಥದ್ದು, ಇವೆಲ್ಲವೂ ಕೂಡ ಒಂದು ಒಳ್ಳೆಯ ಒಂದು ರೂಢಿಯಲ್ಲಿರುವಂಥ ಹವ್ಯಾಸಗಳಿವೆಲ್ಲವೂ. ಹಾಗಾಗಿ ಈ ಸ್ವಿಮ್ಮಿಂಗ್ ಅನ್ನೋದನ್ನು ನೀವೆಲ್ಲರೂ ಕಲಿಬೇಕು. ಕಲಿತು ಸ್ವಿಮ್ ಮಾಡೋದ್ರಿಂದ ಏನಾಗ್ತದೆ, ದೇಹ ಚೆನ್ನಾಗಿರ್ತದೆ, ಮೂಳೆಗಳ ವ್ಯವಸ್ಥೆ ಚೆನ್ನಾಗಿರ್ತದೆ, ಅದರ ಜೊತೆಗೆ ನಮ್ಮ ನರಮಂಡಲದ ವ್ಯವಸ್ಥೆ ಚೆನ್ನಾಗಿರ್ತದೆ, ದೇಹದಲ್ಲಿರುವಂಥ ಟಾಕ್ಸಿನ್ ಹೊರಗಡೆ ಹೋಗ್ತದೆ. ಅದು ಬಿಸಿನೀರಿನ ಸ್ನಾನ ಆಗಿರ್ಬೋದು, ತಣ್ಣೀರಿನ ಸ್ನಾನ ಆಗಿರ್ಬೋದು. ಆದರೆ ಬಿಸಿನೀರು ಉಗುರು ಬೆಚ್ಚಗಿನ ಸ್ನಾನ ಮಾಡೋದ್ರಿಂದ ಒಳ್ಳೆಯ ಒಂದು ಲಾಭವನ್ನು ಪಡಿಬೋದು. ಏಕೆಂದರೆ ತಣ್ಣೀರಿನ ಸ್ನಾನ ಎಲ್ಲರಿಗೂ ಇಷ್ಟ ಆಗೋದಿಲ್ಲ, ಕೆಲವೊಬ್ಬರಿಗೆ ಮಾತ್ರ ಇಷ್ಟಪಡ್ತಾರೆ. ತಣ್ಣೀರಾಗಿರ್ಬೋದು, ಬಿಸಿನೀರಾಗಿರ್ಬೋದು, ನಮ್ಮ ಒಂದು ಆರೋಗ್ಯದ ಮೇಲೆ ಒಳ್ಳೆಯ ಪ್ರಭಾವವನ್ನು ಬೀರ್ತದೆ. ಅತಿಯಾದ ಬಿಸಿನೀರು ಕೂಡ ಕೆಟ್ಟದ್ದು, ಅತಿಯಾದ ತಣ್ಣೀರು ಕೂಡ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುವಂಥದ್ದು. ಹೀಗಾಗಿ ನಾವೇನು ಮಾಡಬೇಕು, ನೀರು ಉಗುರು ಬೆಚ್ಚಗೆ ಇರಬೇಕು. ಅದಕ್ಕಿಂತ ಹೆಚ್ಚು ಒಂದು ಕಾಯ್ದಿರುವಂತಹ ನೀರನ್ನು ಸ್ನಾನ ಮಾಡೋದ್ರಿಂದ ಲಾಭಗಳಿಗಿಂತ ನಷ್ಟವೇ ಹೆಚ್ಚಾಗ್ತದೆ. ಹೀಗಾಗಿ ಉಗುರು ಬೆಚ್ಚಗಿನ ನೀರಿನ ಸ್ನಾನವನ್ನು ನಾವು ರೂಢಿ ಮಾಡಿಕೊಳ್ಬೇಕು. ಇನ್ನು ಅತಿಯಾದ ಬಿಸಿನೀರಿನ ಸ್ನಾನ ಮಾಡೋದ್ರಿಂದ ಏನಾಗ್ತದೆ? ಅತಿಯಾಗಿ ಬಿಸಿನೀರಿನ ಸ್ನಾನ ಮಾಡೋದ್ರಿಂದ ಚರ್ಮ ಸಂಬಂಧಿ ಸಮಸ್ಯೆಗಳು ಬರ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ಚರ್ಮದ ಒಂದು ತ್ವಚೆಯ ಒಂದು ರಕ್ಷಣೆಯಲ್ಲಿ ಏನಾಗ್ತದೆ, ಹದಗೆಡ್ತದೆ. ತ್ವಚೆಯಲ್ಲಿರುವಂತಹ ತೇವಾಂಶ ಏನಾಗ್ತದೆ, ಕಡಿಮೆ ಆಗ್ತಾ ಬರ್ತದೆ. ಸ್ಕಿನ್ನು ಡ್ರೈ ಆಗ್ತಾ ಹೋಗ್ತದೆ. ಹಲವಾರು ರೀತಿಯ ಚರ್ಮದ ಸಮಸ್ಯೆಗಳು ಬರ್ತದೆ. ಯಾಕಂದ್ರೆ ಸೆಲ್ಗಳು ಡ್ಯಾಮೇಜ್ ಆಗ್ತದೆ. ಒಂದು ಸ್ಕಿನ್ ಇಮ್ಯುನಿಟಿ ಏನಾಗ್ತದೆ, ಇಂಬ್ಯಾಲೆನ್ಸ್ ಆಗ್ತದೆ. ಆ ಸ್ಕಿನ್ನ ಇಮ್ಯುನಿಟಿ ಇಂಬ್ಯಾಲೆನ್ಸ್ ಆದರೆ ಏನಾಗ್ತದೆ, ಚರ್ಮ ಸಂಬಂಧಿ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ. ಮುಖದಲ್ಲಿ ಜಾಸ್ತಿ ಪೋರ್ಸ್ಗಳು ಕಾಣಲಿಕ್ಕೆ ಶುರು ಆಗ್ತದೆ. ನೋಡಿ, ತುಂಬ ಬಿಸಿನೀರಿನ ಸ್ನಾನ ಮಾಡ್ತಾ ಇದ್ರೆ, ಪದೇ ಪದೇ ತುಂಬ ಬಿಸಿನೀರಿನ ಮುಖ ತೊಳಿತಾ ಇದ್ರೆ ಏನಾಗ್ತದೆ, ಮುಖದ ಮೇಲೆ ಪೋರ್ಸ್ಗಳು ಬರಲಿಕ್ಕೆ ಶುರು ಮಾಡ್ತದೆ. ಅಂದರೆ ಅಲ್ಲಿ ಸೆಲ್ಸ್ಗಳಲ್ಲಿ ಏನಾಗ್ತದೆ, ಆ ಬಾಂಡಿಂಗಲ್ಲಿ ಏನಾಗ್ತದೆ, ಅಲ್ಲಿ ಡ್ಯಾಮೇಜ್ ಆಗ್ತದೆ. ಹೀಗಾಗಿ ಮುಖದಲ್ಲಿ ಆ ಚರ್ಮದಲ್ಲಿ ತೂತುಗಳು ತೂತಾಗಿರುವಂಥದ್ದು ಕಾಣಿಸ್ಕೊಳ್ತದೆ, ಪೋರ್ಸ್ಗಳಂತ ನಾವು ಹೇಳ್ತೀವಿ. ಹೀಗಾಗಿ ಅತಿಯಾದ ಬಿಸಿನೀರಿನ ಸ್ನಾನ ಮಾಡೋದ್ರಿಂದ ಈ ಡ್ರೈ ಸ್ಕಿನ್ನ ಸಮಸ್ಯೆ, ದೇಹದ ಒಂದು ಚರ್ಮದ ತೇವಾಂಶ ಹೋಗಿ ಏನಾಗ್ತದೆ, ಸ್ಕಿನ್ನು ಡ್ರೈ ಆಗ್ತದೆ, ಮುಖದಲ್ಲಿ ಪೋರ್ಸ್ಗಳು ಹೆಚ್ಚಾಗ್ತದೆ. ಆಮೇಲೆ ಚರ್ಮ ಯಾವಾಗಲೂ ಸುಕ್ಕಾಗಿ ಒಣಗದಂತೆ ಕಾಣಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ಅತಿಯಾದ ಬಿಸಿನೀರಿನ ಸ್ನಾನವನ್ನು ನಾವು ಅವಾಯ್ಡ್ ಮಾಡಬೇಕು. ಇನ್ನು ಅತಿಯಾಗಿ ಬಿಸಿನೀರಿನ ಸ್ನಾನ ಮಾಡೋದ್ರಿಂದ ಏನಾಗ್ತದೆ, ನಾನು ಹೇಳಿದೆ, ತುಂಬ ಉಗುರು ಬೆಚ್ಚಗಿನ ಸ್ನಾನ ಮಾಡೋದ್ರಿಂದ ಒಂದು ನಮ್ಮ ನರಮಂಡಲ ವ್ಯವಸ್ಥೆ ಮೇಲೆ ಪರಿಣಾಮ ಬೀರ್ತದೆ, ನರಗಳಿಗೆ ರಿಲ್ಯಾಕ್ಸೇಷನ್ ಸಿಗ್ತದೆ, ಮಾಂಸಖಂಡಗಳು ಏನಾಗ್ತದೆ, ಬಲ ಒಂದು ರಿಲ್ಯಾಕ್ಸೇಷನ್ ಸಿಗ್ತದೆ ಅಂತ ಹೇಳಿದೆ. ಅದೇ ಏನಾಗ್ತದೆ, ಅತಿಯಾಗಿ ಬಿಸಿನೀರನ್ನ ಮಾಡಿದಾಗ ಮಾಂಸಖಂಡಗಳ ಮೇಲೆ ಏನಾಗ್ತದೆ, ಒಂದು ವಿರುದ್ಧವಾದ ಪರಿಣಾಮ ಬೀರ್ತದೆ, ನರಗಳ ಮೇಲೆ ವಿರುದ್ಧವಾದ ಪರಿಣಾಮ ಬೀರ್ತದೆ. ಇದರಿಂದ ನಮ್ಮ ನರಮಂಡಲ ವ್ಯವಸ್ಥೆ ವೀಕ್ ಆಗಿ ಏನಾಗ್ತದೆ, ಈ ತಲೆ ಸುತ್ತು ಬರುವಂಥದ್ದು, ಈ ರೀತಿ ಹೆಡ್ಏಕ್ ಬರುವಂಥದ್ದು, ಈ ರೀತಿ ಹಲವಾರು ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ. ನೋಡಿ, ತುಂಬ ಬಿಸಿನೀರು ಸ್ನಾನ ರೂಢಿ ಇಲ್ದವ್ರು ಯಾವಾಗಾದ್ರೂ ತುಂಬ ಬಿಸಿನೀರು ಸ್ನಾನ ಮಾಡಿದ ತಕ್ಷಣ ಅವ್ರಿಗೆ ತಲೆ ಸುತ್ತು ಬರ್ತದೆ. ಕಾರಣ ಏನಂತ ಹೇಳಿದ್ರೆ, ಅದು ನರಮಂಡಲ ಮೇಲೆ ಬೀರುವಂಥ ಒಂದು ಪರಿಣಾಮ ಬೀರುವಂಥದ್ದು ಸೂಚಿಸ್ತದೆ. ಹೀಗಾಗಿ ತಲೆ ಸ್ನಾನ ಮಾಡುವಾಗ ಕೂಡ ಅತಿಯಾದ ಬಿಸಿನೀರಿನ ಸ್ನಾನ ಮಾಡಬಾರ್ದು. ಅದರಿಂದ ಏನಾಗ್ತದೆ, ಕೂದಲಿನ ಸಮಸ್ಯೆ ಉಂಟಾಗ್ತದೆ, ಕೂದಲ ಬುಡಕ್ಕೆ ಏನಾಗ್ತದೆ, ಶಕ್ತಿ ಕಳ್ಕೊಳ್ತದೆ, ಕೂದಲು ಉದುರ್ತದೆ, ಹಲವಾರು ರೀತಿಯ ಕೂದಲಿನ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ಅತಿಯಾದ ಬಿಸಿನೀರಿನ ಸ್ನಾನ ಒಳ್ಳೆಯದಲ್ಲ. ಇದೇನು ಮಾಡ್ತದೆ, ಇದು ದೇಹದ ಶಕ್ತಿಯನ್ನು ಕುಂದಿಸ್ತದೆ. ನಾನು ಹೇಳಿದೆ, ಯಾವಾಗ ನಮ್ಮ ನ್ಯೂರಲಾಜಿಕಲ್ ಒಂದು ಪ್ರಾಬ್ಲಮ್ನ ಸೃಷ್ಟಿ ಮಾಡ್ತದೆ, ಒಂದು ನರಗಳ ಒಂದು ವ್ಯವಸ್ಥೆ ಮೇಲೆ ಇದು ಪರಿಣಾಮ ಬೀರ್ತದೆ, ಆವಾಗ ನಮ್ಮ ದೇಹದ ಶಕ್ತಿ ಕುಂದುತ್ತದೆ. ಹೀಗಾಗಿ ಅತಿಯಾದ ಬಿಸಿನೀರು ಒಳ್ಳೆಯದಲ್ಲ, ಅತಿಯಾದ ತಣ್ಣೀರು ಕೂಡ ಒಳ್ಳೆಯದಲ್ಲ.
ಉಗುರು ಬೆಚ್ಚಗಿನ ನೀರ ಸ್ನಾನವನ್ನು ಮಾಡೋದ್ರಿಂದ ಹಲವಾರು ರೀತಿಯ ಆರೋಗ್ಯದ ಲಾಭಗಳನ್ನ ಪಡಿಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.